ಅದರಲ್ಲೂ ನಾವು ಈ ಎಪ್ಪತ್ತೈದನೇ ವರ್ಷ ಅಂದರೆ ಅಮೃತ ಮಹೋತ್ಸವ ಅಂತ ಬಹಳ ದೊಡ್ಡ ಮಟ್ಟದಲ್ಲಿ ರಾಜ್ಯವ್ಯಾಪಿ ಒಂದು ಮಿನಿ ದಸರಾ ರೀತಿಯಲ್ಲಿ ಆಚರಿಸಬೇಕು ಅಂತ ಎಲ್ಲ ಸಂಕಲ್ಪವನ್ನು ಹಂದಿ ಮೂರು ವರ್ಷಗಳಿಂದ ಸಿದ್ಧತೆಗಳನ್ನು ಮಾಡಿಕೊಂಡಿದ್ವಿ ಆದರೆ ಅದು ಕೈಗೂಡುವ ಮೊದಲೇ ಈ ಒಂದು ಸಮಸ್ಯೆ ಆಯಿತು ಇದು ಸಮಸ್ಯೆ ಅಲ್ಲ ಡಾಕ್ಟರ್ ವಿಷ್ಣುವರ್ಧನ್ ಅದನ್ನು ಎರಡನೇ ಸಾರಿ ಮಣ್ಣಲ್ಲಿ ಸಾಯುವಂತೆ ಮಾಡಬೇಕು ಅಂತಹ ದುಃಖದ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳು ಎಲ್ಲರೂ ನಾವು ಸೋಷಿಯಲ್ ಮೀಡಿಯಾ ಮುಖಾಂತರ ಮತ್ತು ಮಾಧ್ಯಮದವರ ಮುಖಾಂತರ ನಾವು ಹೇಳಿಕೊಟ್ವಿ ಆದರೆ ಅದು ಪುಣ್ಯಭೂಮಿಯ ವಿಷಯವಾಗಿ ಹೊರತು ಬೇರೆ ಯಾವ ವಿಷಯಕ್ಕೂ ಅಲ್ಲ ಆದರೆ ಕಾರಣಾಂತರಗಳಿಂದ ಅದು ಕುಟುಂಬ ಮತ್ತು ಅಭಿಮಾನಿಗಳು ಅಂತ ಆಗ್ಬಿಟ್ಟಿದ್ದು ಬಹಳ ದುಃಖದ ವಿಷಯ ಅದು ಆಗಬಾರ್ದಾಗಿತ್ತು ಅನ್ನೋ ಕಾರಣಕ್ಕೆ ನಾನು ಫೇಸ್ಬುಕ್ಕಲ್ಲಿ ಬಂದು ಏನಾದರೂ ಬೇಜಾರಾಗಿದ್ದರೆ ಕ್ಷಮಿಸಿ ಆದರೆ ಪುಣ್ಯಭೂಮಿ ವಿಷಯವಾಗಷ್ಟೇ ನಾವು ಮಾತನಾಡೋಣ ನಾವೆಲ್ಲರೂ ಸೇರಿ ಹೋರಾಟ ಮಾಡೋಣ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದೆ ಕೂಡ ಅದಾಗಿಯೂ ಕೂಡ ಅದು ಕೇವಲ ಅಭಿಮಾನಿ ಮತ್ತು ಕುಟುಂಬದ ಮಟ್ಟದಲ್ಲಿ ಅನ್ನುವಂತಹ ಒಂದು ಚರ್ಚೆಗಳು ಮಾಧ್ಯಮದ ಮುಖಾಂತರ ಶುರುವಾಯಿತು ಇದನ್ನೆಲ್ಲ ನೋಡಿದಂತಹ ಕೆಲವು ನಮಗೊಂದಷ್ಟು ಸಲಹೆಗಳನ್ನು ಕೊಟ್ಟರು ಅದರಲ್ಲಿ ಬಾನಾಸು ಸರ್ ಕೂಡ ಇದ್ದಾರೆ ಹಾಗೆ ನನಗೊಂದು ಫೋನ್ ಬಂತು ಈಗಾಗಲೇ ಒಂದು ವಿಡಿಯೋ ಕೂಡ ಬಂದಿತ್ತು ಕಿಚ್ಚ ಸುದೀಪ್ ಸರ್ ಕಡೆಯಿಂದ ಇವೆಲ್ಲವೂ ಅವ್ರಿಗೂ ಕೂಡ ತುಂಬಾ ಬೇಜಾರು ತರಿಸಿರುವಂತಹ ವಿಷಯಗಳು ಕಿಚ್ಚ ಸುದೀಪ್ ಸರ್ ನಿನ್ನೆ ಮಾತನಾಡ್ತಾ ಅಂದರೆ ಕಳೆದ ಹತ್ತು ದಿವಸದ ಹಿಂದೆ ನಾವು ಇದೆಲ್ಲ ಮಾತನಾಡಿದ್ದೆ ಅಥವಾ ಎಂಟು ದಿವಸದ ಹಿಂದೆ ಅದಾದ ಮೇಲೆ ನಿನ್ನೆ ತಿರುಗಿ ಮಾತನಾಡ್ಕೋಲಿ ಅವರು ಒಂದು ಶುಭ ಸುದ್ದಿ ಇದೆ ಅಂತ ಹೇಳಿ ಮಾತನ್ನು ಮುಂದುವರಿಸಿದ್ರು ಆ ಶುಭ ಸುದ್ದಿಯನ್ನು ನಿಮ್ಮ ಜೊತೆಗೇಲಿ ಹಂಚಿಕೊಳ್ಬೇಕು ಅನ್ನೋ ಒಂದು ಕಾರಣಕ್ಕೆ ಮತ್ತು ನಮ್ಮ ನಿರ್ ನಿರ್ಧಾರ ಮತ್ತು ನಿಲುವುಗಳನ್ನು ನಿಮ್ಮ ಜೊತೆಗೆ ಹೇಳ್ಕೋಬೇಕು ಅನ್ನೋ ಕಾರಣಕ್ಕೆ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡಲಾಗಿದೆ ನನ್ನ ಪಕ್ಕದಲ್ಲಿ ಆನಂದರಾಜ್ ವಿಷ್ಣು ಸೇನಾ ಸಮಿತಿ ಆನಂದರಾಜು ರಾಜ್ ಬೆಂಗಳೂರು ಅಧ್ಯಕ್ಷರಾದ ಯದುನಂದನಗೌಡ ರಘುವಣವರು ಯಜಮಾನರ ಜೊತೆಗಿದ್ದಂಥವರು ಮತ್ತು ಮಲ್ಲಿಕಾರ್ಜುನ್ ವಿಷ್ಣು ಸೇನಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ನಾವು ಐದು ಜನ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಿಮ್ಮನ್ನ ಮುಖಾಮುಖಿ ಆಗ್ತಾ ಇದೆ ನಮಗೆ ಈಗ ಅಲ್ಲಿ ಪುಣ್ಯಭೂಮಿಯಲ್ಲಿ ಯಜಮಾನರ ದರ್ಶನಕ್ಕೆ ಅವಕಾಶ ಇಲ್ಲ ಜಾಗ ಇಲ್ಲ ಸೊ ಆದರೆ ಈ ಸೆಪ್ಟೆಂಬರ್ ಹದಿನೆಂಟು ಬರ್ತಾ ಇದೆ ಅಂದ್ರೆ ನಾವೆಲ್ಲರೂ ಕೂಡ ಯಜಮಾನರನ್ನ ಎಲ್ಲಿ ಹೋಗಿ ನೋಡಬೇಕು ಬೆಂಗಳೂರಲ್ಲಿ ಅಂತಂದ್ರೆ ನಮಗೆ ಉತ್ತರ ಇಲ್ಲ ಈ ಕಾರಣದಿಂದ ನಾವು ಆದಷ್ಟು ಬೇಗ ಈ ವಿಷಯಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನು ಕಾಣಬೇಕು ಅಂತ ಹೇಳಿ ತುಂಬ ಒತ್ತಾಯ ಮಾಡ್ತಾ ಇದ್ವಿ ಮತ್ತು ಕೆಲಸ ಕೂಡ ಮಾಡ್ತಾ ಇದ್ವಿ ಅದೇ ಪ್ರಕಾರ ನಾವು ಒಂದು ನಿರ್ಧಾರಕ್ಕೆ ಬಂದಿದ್ದೇವೆ ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುಣ್ಯಭೂಮಿ ಇನ್ನು ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಆ ಇಡೀ ಅಭಿಮಾನ ಸ್ಟುಡಿಯೋದ ಜಾಗವನ್ನು ನ್ಯಾಯಾಂಗ ತನಿಖೆಗೆ ಒಳಪಡಿಸಬೇಕು ಮತ್ತು ಆ ಜಾಗವನ್ನು ಮುಟ್ಟುಗೋಲು ಹಾಕ್ಕೊಂಡು ಅದನ್ನು ಮೂಲ ಉದ್ದೇಶ ಏನಿತ್ತು ಆ ಸ್ಟುಡಿಯೋ ನಿರ್ಮಾಣ ಮಾಡಲಿಕ್ಕೆ ಹಾಗೆ ಅದನ್ನು ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಸರ್ಕಾರವನ್ನು ನಾವು ಒತ್ತಾಯ ಮಾಡ್ತೀವಿ ಹೋರಾಟಗಳನ್ನು ಶುರು ಮಾಡ್ತೀವಿ ಅನ್ನೋದನ್ನ ಹೇಳಬೇಕಿತ್ತು ಇನ್ನೊಂದು ಕಿಚ ಸುದೀಪ್ ಸರ್ ಬಹಳ ದೊಡ್ಡ ನಿರ್ಧಾರವನ್ನು ನಡೆಯನ್ನ ಘೋಷಣೆ ಮಾಡಿದ್ದಾರೆ ಅದನ್ನ ನಿಮ್ಮ ಜೊತೆಗೆ ಹೇಳಬೇಕಾಗಿದೆ ಅದೇನು ಅಂದರೆ ಕೆಂಗೇರಿ ಹತ್ರ ಅರ್ಧ ಎಕರೆ ಜಾಗವನ್ನ ಅವರು ಖರೀದಿ ಮಾಡಿದ್ದಾರೆ ಅಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕ ದರ್ಶನ ಕೇಂದ್ರ ಶೀಘ್ರದಲ್ಲಿಯೇ ಅದರ ನಿರ್ಮಾಣದ ಕೆಲಸಗಳನ್ನು ನಾವು ಆರಂಭಿಸ್ತಾ ಇದು ಇವತ್ತು ನಾನು ಹೇಳಬೇಕಾಗಿದ್ದಂತಹ ಸುದ್ದಿ ಸೆಪ್ಟೆಂಬರ್ ಹದಿನೆಂಟಕ್ಕೆ ಬಹುಶಃ ನಾವು ಅಡಿಗಲ್ಲನ್ನು ಹಾಕ್ತೀವಿ ಸೆಪ್ಟೆಂಬರ್ ಎರಡನೇ ತಾರೀಕು ವೈಯಕ್ತಿಕವಾಗಿ ನಾನು ಅವರಿಷ್ಟು ದೊಡ್ಡ ನಿರ್ಧಾರವನ್ನು ಕೈಗೊಂಡಿರೋದ್ರಿಂದ ಅವರ ಕುಟುಂಬ ಅಂದರೆ ಸೆಪ್ಟೆಂಬರ್ ಎರಡು ಕಿಚನ್ ಸುದೀಪ್ ಸರ್ ಅವರ ಹುಟ್ಟುಹಬ್ಬ ದಿವಸ ಆ ಸ್ಮಾರಕ ಹೇಗಿರುತ್ತೆ ಅನ್ನೋಂತಹ ಒಂದು ಮಾಡಲನ್ನು ಜನರ ಮುಂದೆ ಬಿಡುಗಡೆ ಮಾಡ್ತೀವಿ ಅದಾದಮೇಲೆ ಸೆಪ್ಟೆಂಬರ್ ಹದಿನೆಂಟಕ್ಕೆ ಬೆಂಗಳೂರಿನಲ್ಲಿ ಅವರ ಸ್ಮಾರಕದ ಅಡಿಗಲನ್ನು ಹಾಕ್ತೀವಿ ಹಾಗಂತ ಇದು ಪುಣ್ಯಭೂಮಿಗೆ ಈಕ್ವಲ್ ಅಂತ ನಾನು ವಾದ ಮಾಡಲಿಕ್ಕೆ ಹೋಗ್ತಿಲ್ಲ ಮೈಸೂರಿನ ಸ್ಮಾರಕಕ್ಕೆ ಪ್ಯಾರಲ್ ಅಲ್ಲ ಅಂತಲೂ ಹೇಳಕ್ಕೆ ಹೋಗ್ತಿಲ್ಲ ಅದಕ್ಕೆ ಅದರದ ಘನತೆ ಇದೆ ಅದು ಸರ್ಕಾರದಿಂದ ನಿರ್ಮಿತವಾದಂಥ ಮತ್ತು ಇದು ಪುಣ್ಯಭೂಮಿ ಅಸಂಖ್ಯಾತರ ಭಾವನೆಗಳು ನೆಸೆದಿರುವಂತಹ ಜಾಗ ಇದು ಆದರೆ ನಾವು ಒಂದು ದರ್ಶನ ಕೇಂದ್ರವನ್ನು ಮಾಡ್ತೀವಿ ಈ ದರ್ಶನ ಕೇಂದ್ರದಲ್ಲಿ ಏನೆಲ್ಲ ಇರಲಿದೆ ಎಷ್ಟು ವಿಶೇಷವಾಗಿರಲಿದೆ ಹೇಗೆ ಅದು ಪ್ರವಾಸಿ ಕೇಂದ್ರವಾಗಿ ಮತ್ತು ಒಂದಷ್ಟು ಅರ್ಥಪೂರ್ಣ ಕೆಲಸಗಳಿಗೆ ಅದು ಒಂದು ವೇದಿಕೆ ಆಗುತ್ತೆ ಅನ್ನುವಂಥದ್ದನ್ನೆಲ್ಲ ಸೆಪ್ಟೆಂಬರ್ ಎರಡಕ್ಕೆ ನಿಮ್ಮ ಜೊತೆಗೆಲ್ಲ ಹಂಚ್ಕೊತೀವಿ ಸೆಪ್ಟೆಂಬರ್ ಹದಿನೆಂಟಿಗೆ ಅಡಿಗಲ್ಲ ಹಾಕುವಂತಹ ಪ್ರಯತ್ನಗಳನ್ನು ನಾವು ಮಾಡ್ತೀವಿ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಘೋಷಣೆ ಮಾಡಬೇಕಾಗಿತ್ತು ಒಂದು ಪುಣ್ಯಭೂಮಿಯನ್ನು ನಾವು ಉಳಿಸ್ಕೋತಾ ಇದ್ದೀವಿ ಅದಕ್ಕೋಸ್ಕರ ಹೋರಾಟವನ್ನು ರೂಪಿಸ್ತಾ ಇದ್ದೀವಿ ಅದು ಕುಟುಂಬದವರೇ ನಿನ್ನೆ ಹೇಳಿದ್ದಾರೆ ನೀವೆಲ್ಲರೂ ನಿರ್ಧಾರ ಮಾಡ್ಕೊಂಡು ಬನ್ನಿ ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳಿ ಅದರ ಪ್ರಕಾರ ಹಿರಿಯ ಅಭಿಮಾನಿಗಳು ಮನೆಯವರ ಪ್ರೀತಿ ಪಾತ್ರರಾಗಿರುವಂತಹ ಹಿರಿಯ ಅಭಿಮಾನಿಗಳು ಹೋರಾಟದ ರೂಪರೇಷೆಗಳನ್ನು ಸಿದ್ಧಪಡಿಸ್ತಿದ್ದಾರೆ ಅವರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಇರ್ತೀವಿ ಅನ್ನೋಂಥ ಮಾತನ್ನು ಹೇಳಬೇಕಿತ್ತು ಇನ್ನೊಂದು ನಾವೆಲ್ಲರೂ ಸೇರಿ ಸಮಸ್ತ ಅಭಿಮಾನಿಗಳು ಕಿಚ್ಚ ಸುದೀಪ್ ಸರ್ ಅವರ ನೇತೃತ್ವದಲ್ಲಿ ಒಂದು ಬೆಂಗಳೂರಲ್ಲಿ ಒಂದು ದರ್ಶನ ಕೇಂದ್ರವನ್ನು ಮಾಡುವಂಥ ಪ್ರಯತ್ನ ಮಾಡ್ತೀವಿ ಇದರಲ್ಲಿ ಅವರು ಇವರು ಅಂತಲ್ಲ ಯಾರು ಬೇಕಾದರೂ ಭಾಗವಹಿಸಬಹುದು ಆ ತರಹದ ಒಂದು ರೂಪುರೇಷೆಗಳನ್ನು ನಾವು ಸಿದ್ಧಪಡಿಸ್ತಾ ಇದ್ದೀವಿ ಈ ಎರಡು ವಿಷಯಗಳನ್ನು ನಿಮ್ಮ ಜೊತೆ ಹೇಳಬೇಕಾಗಿತ್ತು ಥ್ಯಾಂಕ್ ಯು ಸರಿ ಮೂಲ ಅದೇ ಅಭಿಮಾನ ಸುಳಿದ ಪುಣ್ಯ ಭೂಮಿನ ಉಳಿಸ್ಕೊಳ್ಳೇಬೇಕು ಅನ್ನೋಂಥ ನಿಟ್ಟಿನಲ್ಲಿ ಕೂಡ ಕೆಲವು ಅಭಿಮಾನಿಗಳು ನಾವು ಹೋರಾಟ ಮಾಡ್ತೀವಿ ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ ಅನ್ನುವಂಥ ವಿಚಾರನ ಮಾಡ್ತಾ ಇದ್ದಾರೆ ಸೊ ಈಗದು ಪರ್ಯಾಯ ಆಗುತ್ತಾ ಅಲ್ಲಿ ಅವಕಾಶ ಸಿಕ್ಕರೆ ಅದನ್ನೇ ಹೆಂಗ್ ಮುಂದುವರಿಸ್ತೀವಿ ಹೇಗೆ ಅಂತ ಇಲ್ಲ ನಾನು ಆಗ್ಲೇ ಹೇಳಿದ್ರೆ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ ನಾವು ಪಿ ಐ ಎಲ್ ಅನ್ನು ದಾಖಲಿಸಿದಂಥ ಪ್ರೇಕ್ರಿಯೆಗಳು ಕಾನೂನು ಕಾನೂನಾತ್ಮಕವಾಗಿ ಮಾಡ್ತಾ ಇದ್ದೀವಿ ಮತ್ತೆ ಸರ್ಕಾರಕ್ಕೆ ನಿಯೋಗವನ್ನು ಹೋಗುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ವಿ ಕುಟುಂಬದ ಕಡೆಯಿಂದ ಹಿರಿಯ ಅಭಿಮಾನಿಗಳೆಲ್ಲ ಸೇರಿಕೊಂಡು ಹೋರಾಟದ ರೂಪರೇಷೆಗಳನ್ನು ಕೂಡ ಸಿದ್ಧಪಡಿಸುತ್ತಿದ್ದಾರೆ ಒಂದು ವೇಳೆ ಅದಾದ್ರೆ ಅದೇ ಪುಣ್ಯಭೂಮಿ ಅಲ್ಲಿ ಪುಣ್ಯಭೂಮಿ ಆದರೆ ಅಲ್ಲ ಆಗಬೇಕು ಆಗುತ್ತೆ ಆ ಜಾಗದಲ್ಲಿ ನಾವು ಪುಣ್ಯಭೂಮಿಯನ್ನು ಉಳಿಸ್ಕೋತಿದ್ರೆ ಅದಾದ್ರ ಪಕ್ಕದಲ್ಲಿ ಇನ್ನೊಂದಿರಬಾರ್ದು ಅಂತ ಇಲ್ವಲ್ಲ ಹಾಗೆ ಅದೊಂದು ದರ್ಶನಕ್ಕೆ ಕೇಂದ್ರ ಅಲ್ಲಿ ಒಂದು ಲೈಬ್ರರಿ ಆಗಲಿಲ್ಲ ಒಂದು ರುದ್ರಾಶ್ರಮ ಆಗಲಿ ಅಥವಾ ಇನ್ನೇನಾದರೂ ಮಾಡೋದಾದ್ರೆ ಒಂದು ಅರ್ಥಪೂರ್ಣವಾಗಿದೆ ಏನಾದ್ರು ಮಾಡೋಕೆ ಸಾಧ್ಯವಾದರೆ ಮಾಡ್ತೀವಿ ಆದರೆ ವಿಷ್ಣುವರ್ಧನ್ ಅವರ ಒಂದು ದರ್ಶನ ಕೇಂದ್ರ ಅಂತೂ ಕೂಡ ನಮಗೆ ಬೇಕಾಗಿದೆ ಬೆಂಗಳೂರಲ್ಲಿ ಅದನ್ನು ಅಲ್ಲಿ ಶೀಘ್ರದಲ್ಲಿ ಮಾಡ್ತೀವಿ ಅಭಿಮಾನ್ ಸ್ಟುಡಿಯೋದಿಂದ ಎಷ್ಟು ದೂರ ಇದೆ ಅದು ಕೆಂಗೇರಿ ಹತ್ರ ಇದು ಕೂಡ ಕೆಂಗೇರಿ ಹತ್ರನೇ ಆ ಜಾಗ ಸ್ವಲ್ಪ ದಿವಸದಲ್ಲಿ ರಿವೀಲ್ ಮಾಡ್ತೀವಿ ನಾವು ಕೆಂಗೇರಿ ಹತ್ರ ಅಭಿಮಾನ್ ಸ್ಟುಡಿಯೋದ ಅಕ್ಕಪಕ್ಕದಲ್ಲಿ ಇರುತ್ತೆ ಒಂದು ಮೂರ್ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಇರುತ್ತೆ ಅಭಿಮಾನಿಗಳು ಸಾಕಷ್ಟು ಜನರು ಅಂದ್ರೆ ನಾವು ಹಣ ಹಾಕಿ ಕೊಂಡ್ಕೊಳ್ತೀವಿ ಅನ್ನೋಂತ ಒಂದು ಆಲೋಚನೆ ಕೂಡ ಇತ್ತು ಇದು ಆ ರೀತಿ ಆಗಿರುವಂತದ್ದು ಓನ್ಲಿ ಸುದೀಪ್ ಸರ್ ಮಾತ್ರ ಈ ಒಂದು ನಿರ್ಧಾರವನ್ನ ತೆಗೆದುಕೊಂಡಿರುವಂತದ್ದು ಹೇಗೆ ಇಲ್ಲ ಅವರು ಘೋಷಣೆ ಮಾಡಿದ್ರು ನಾವೆಲ್ಲ ಸೇರಿ ಒಂದು ಪ್ರತಿಮೆ ಮಾಡಣ ಬನ್ನಿ ಅಂತ ಹೇಳ್ಬಿಟ್ಟು ಆ ಘೋಷಣೆಯ ಮುಂದುವರಿದ ಭಾಗವಾಗಿ ಈ ನಿರ್ಧಾರ ಪ್ರಕಟ ಮಾಡ್ತಾ ಇದ್ದೀವಿ ಅವ್ರು ನೆನ್ನೆ ಹೇಳಿದಾರಲ್ವ ಅರ್ಜುನ್ ಏನ್ ಹೇಳಿದ್ರು ಈ ವಿಷಯವಾಗಿ ಕುಟುಂಬ ಅಭಿಮಾನಿಗಳು ನೀವು ಏನು ನಿರ್ಧಾರ ತಗೋತೀರಾ ಪುಣ್ಯಭೂಮಿಗೆ ಆ ನಿರ್ಧಾರಕ್ಕೆ ಕುಟುಂಬ ಬೆಂಬಲ ಕೊಡುತ್ತೆ ಅಂತ ಹೇಳಿದರೆ ನಾವು ಅಲ್ಲಿ ಅಭಿಮಾನಿಗಳೆಲ್ಲ ಏನು ಹೇಳ್ಕೊಂಡಿದ್ದೀವಿ ಪುಣ್ಯಭೂಮಿ ನಮಗೆ ಅವಿನಾಭಾವದ ಆತ್ ಅವಿನಾಭಾವ ಸಂಬಂಧ ಇರುವಂಥ ಜಾಗ ಅದು ಏಕೆ ಬೇಕು ನಮಗೆ ಅದಕ್ಕೆ ಕೊನೆವರೆಗೂ ನಾವು ಹೋರಾಟ ಮಾಡ್ತೀವಿ ಅನ್ನೋದನ್ನು ಸ್ಪಷ್ಟಪಡಿಸಿದ್ದೀವಿ ಅದು ನಿಮಗೂ ಗೊತ್ತು ಹಾಗಾಗಿ ಆ ನಿಟ್ಟಿನಲ್ಲೂ ಕೂಡ ಅಭಿಮಾನಿಗಳು ಕೆಲಸ ಮಾಡ್ತಾ ಇದ್ದೀವಿ ಅದು ನಡೆಯುತ್ತೆ ಅದಕ್ಕೆ ಕುಟುಂಬದ ಸಹಮತ ಇದೆ ನಮ್ಮ ಜೊತೆಗಿರ್ತಾರೆ ಸರ್ ಈಗ ಸೆಪ್ಟೆಂಬರ್ ಹದಿನೆಂಟಕ್ಕೆ ತುಂಬಾ ದಿವಸ ಇಲ್ಲ ಇರೋದು ಸ್ವಲ್ಪ ದಿವಸ ಒಂದು ಕಡೆ ನಿಮಗೆ ಸ್ಮಾರಕ ಅಲ್ಲೇ ಆಗ್ಬೇಕು ಅನ್ನೋದು ಅಭಿಮಾನಿಗಳು ಅಂತ ನಿನ್ನೆ ಅಷ್ಟು ಅಭಿಮಾನಿಗಳಿದ್ದಿದ್ದು ಎಲ್ಲಿ ಅಭಿಮಾನ ಸ್ಟುಡಿಯೋ ಇತ್ತು ಅಲ್ಲೇ ನಮಗೆ ಸ್ಮಾರಕ ಆಗಬೇಕು ಅಂತ ಡ್ಯೂರೇಷನ್ ಕಮ್ಮಿ ಇದೆ ನ್ಯಾಯಾಂಗದಲ್ಲೂ ಇರೋದ್ರಿಂದ ಕೋರ್ಟ್ ಅಲ್ಲೂ ಇರೋದ್ರಿಂದ ಅಷ್ಟು ಡೇಸ್ ಒಳಗಡೆ ಅದು ಕ್ಲಾರಿಟಿ ಸಿಗುತ್ತಾ ಮತ್ತೆ ಅದು ಗೊಂದಲ ಅದೇ ಕಾರಣಕ್ಕೆ ಇದು ಪರ್ಯಾಯ ವ್ಯವಸ್ಥೆ ದರ್ಶನ ಕೇಂದ್ರ ಅಂತ ನಾ ಹೇಳುತ್ತೆ ಡಾಕ್ಟರ್ ವಿಷ್ಣುವರ್ಧನ್ ಅವರು ದರ್ಶನಕ್ಕೆ ಅಲ್ಲಿ ಬಂದಾಗ ವಿಷ್ಣುವರ್ಧನ್ ಅವರನ್ನು ಕಾಣುವಂತಹ ಒಂದು ವ್ಯವಸ್ಥೆ ಮಾಡ್ತಾ ನಮಗೂ ಕೂಡ ನ್ಯಾಯಾಂಗ ವ್ಯವಸ್ಥೆ ಮೇಲೆ ಅಪಾರ ಗೌರವ ಇದೆ ಮತ್ತು ಈಗಾಗಲೇ ಹದಿನೈದು ವರ್ಷ ಅದೇ ವಿಷಯದಲ್ಲಿ ನಡೆದು ಹೋಗ್ಬಿಟ್ಟಿದೆ ಈಗ ನಾಳೆ ಸೆಪ್ಟೆಂಬರ್ ಹದಿನೆಂಟರೊಳಗಡೆ ಅದು ಆಗಲಿಲ್ಲ ಅಂತಂದರೆ ಬೆಂಗಳೂರಿನ ಅಷ್ಟು ಅಭಿಮಾನಿಗಳು ಎಲ್ಲಿಗೆ ಹೋಗ್ಬೇಕು ಅವ್ರನ್ನ ನೋಡಿದರೆ ಎಲ್ಲಿ ಅವರ ಬತ್ತನೆಯನ್ನು ಆಚರಿಸ್ಬೇಕು ಒಂದು ಜಾಗ ಅಂತ ಇಲ್ವಲ್ಲ ಅದಕ್ಕೋಸ್ಕರ ಅದೊಂದು ಮಾಡ್ತಾ ಇದ್ದೀವಿ ಆಮೇಲೆ ಇದು ಪುಣ್ಯಭೂಮಿ ಆಗಿದ ತಕ್ಷಣ ಅದು ತನ್ನ ಮಹತ್ವವನ್ನು ಕಳ್ಕೊಳ್ಳುತ್ತೆ ಅದು ಬೇರೆ ಉಪಯೋಗಗಳಿಗೆ ಏನಾದರೂ ಬಳಸ್ಕೊಳ್ಳೋದಾದರೆ ಬಳಸ್ಕೊಳ್ಳಿ ಯಜಮಾನ ಅಭಿಮಾನಿಗಳೇ ಆದರೆ ಈಗ ಒಂದೊಂದು ಪರ್ಯಾಯ ಒಂದು ದರ್ಶನ ಕೇಂದ್ರ ಬೇಕಾಗಿದೆ ರಾಜ್ಯದ ಯಾವುದೋ ಕಡೆಯಿಂದ ಬಂದಂತಹ ವ್ಯಕ್ತಿಗಳು ಆರುನೂರು ಏಳ್ನೂರು ಕಿಲೋಮೀಟ್ರ್ ಕರ್ನಾಟಕ ಅಂದರೆ ಬರೀ ಬೆಂಗಳೂರಲ್ಲ ದೂರ ದೂರದಿಂದ ಬರ್ತಾರೆ ಅವರು ಬೆಂಗಳೂರಿಗೆ ಬಂದು ಮತ್ತೆ ತಿರುಗಿ ಇನ್ನೊಂದು ಇನ್ನೂರು ಕಿಲೋಮೀಟ್ರ್ ಹೊರಗಡೆ ಹೋಗಿ ಡಾಕ್ಟರ್ ವಿಷ್ಣುವರ್ಧನ್ ಅವರು ನೋಡಬೇಕು ಅನ್ನೋಂತಹ ತಾಪತ್ರೆ ಸ್ವಲ್ಪ ಕಷ್ಟ ಆಗ್ತಿತ್ತು ಅದಕ್ಕೆ ಇದು ಮಾಡಿದ್ದೀವಿ ಬಟ್ ಅಲ್ಲೂ ಮೈಸೂರಲ್ಲೂ ನಮ್ಮದೇ ಬೆಂಗಳೂರಲ್ಲೂ ಪುಣ್ಯಭೂಮಿ ನಮ್ಮದೆ ಇನ್ನೊಂದು ಆದರೆ ನಮ್ಗೇನು ಬೇಜಾರು ಸರ್ ಒಳಗಡೆ ಒಂದು ವರ್ಷದ ಒಳಗಡೆ ಹೌದು ಈ ಸೆಪ್ಟೆಂಬರ್ ಹದಿನೆಂಟಿಗೆ ಕ್ಕ ಹಾಕಿ ಮುಂದಿನ ಸೆಪ್ಟೆಂಬರ್ ಒಳಗಡೆ ಅದನ್ನು ಮುಗಿಸಬೇಕು ಅಂತ ಅನ್ಕೊಂಡಿದ್ವಿ ಯಾಕಂದ್ರೆ ಇಲ್ಲಿ ಸರ್ಕಾರಗಳು ಅದು ಇದು ಏನು ಇಲ್ಲದೆ ಇರೋದ್ರಿಂದ ಇರೋದರಿಂದ ನಾವು ಮಾಡ್ತಾ ಮಾಡ್ತರೋದರಿಂದ ಬೇಗ ಆಗುತ್ತೆ ಅಂತ ಸರ್ ಹೌದು ಸುದೀಪ್ ಸಾರೆ ಪರ್ಚೇಸ್ ಮಾಡ್ತಾ ಇದ್ದಾರೆ ಸುದೀಪ್ ಸಾರೆ ಪರ್ಚೇಸ್ ಮಾಡ್ತಾ ಇದ್ದಾರೆ ಅದರಲ್ಲಿ ದರ್ಶನ ಕೇಂದ್ರ ಅಂದ್ರೆ ಏನெல்லாம் ಇರುತ್ತೆ ಒಂದು ಪುತ್ಳಿ ಮಾಡ್ತಾ ಇದ್ರಿ ಒಂದು ಇಪ್ಪತ್ತೈದು ಅಡಿದು ಪುತ್ಳಿ ಮಾಡ್ತಾ ಇದ್ವಿ ಸೊ ಅಷ್ಟೇ ಇರುತ್ತೆ ಬೇರೆ ಇನ್ನೇನು ಇರೋಲ್ಲ ಮುಂದಿನ ಒಂದು ಲೈಬ್ರೆರಿ ಬಂದವರಿಗೆ ಓದ್ಕೊಂಡು ಹೋಗ್ಲಿಕ್ಕೆ ಅಂತ ಒಂದು ನಾನು ಶಾರ್ಟ್ ನೋಟಿಸ್ ಆಯ್ತು ನಾನು ಬೇರೆ ಕಡೆ ಹೋಗೋದಿತ್ತು ಬಟ್ ನಮ್ಮೆಲ್ಲ ಅಭಿಮಾನಿಗಳು ನಮ್ಮ ಸಂಘಟನೆ ಭಾಗವಹಿಸಿತ್ತು ಕಂಪ್ಲೀಟ್ ಒಂದು ಇನ್ನೊಂದು ಜನ ಅಭಿಮಾನಿಗಳು ನಾವೆಲ್ಲ ಇತ್ತು ನಮ್ದೇನ ನಮ್ಮದೇ ಧ್ವನಿ ನಮ್ಮದೇ ಧ್ವನಿ ಅಲ್ಲಿತ್ತು ನಾನು ಅದನ್ನೇ ಹೇಳಿದೆ ನನಗೆ ಅವರು ಒಂದು ವಾರದ ನಾಲ್ಕದ ಐದು ದಿವಸ ಮುಂಚೆ ಹೇಳಿದರು ನಮ್ದು ಆಲ್ರೆಡಿ ನಾವು ಬೇರೆ ಕಡೆಗೆ ಕುಟುಂಬ ಸಮೇತ ಕುಟುಂಬದ ಕಾರ್ಯಕ್ರಮ ಇದ್ದಿದ್ದರಿಂದ ಕೋಲಾರ ಹೋಗ್ಬೇಕಾಗಿತ್ತು ನಾನು ಸೊ ಅದರಿಂದ ನಾನು ಅಂತ ಒಂದು ವಾರ ಮುಂಚೆ ಅನೌನ್ಸ್ ಮಾಡಿದ್ದೆ ಕೂಡ ಮತ್ತೆ ಬೆಂಬಲ ಕೊಟ್ಟಿದ್ದೀನಿ ಸೋಷಿಯಲ್ ಮೀಡಿಯಾದಲ್ಲಿ ಬೆಂಬಲ ಕೊಟ್ಟಿದ್ದೆ ಬಹಿರಂಗವಾಗಿ ಅಮೃತ ಮಹೋತ್ಸವ ಮಾಡೋ ಒಂದು ಪ್ಲಾನ್ ಇತ್ತು ಅದು ಸಡನ್ ಆಗಿ ಕ್ಯಾನ್ಸಲ್ ಆಯ್ತು ಕುಟುಂಬದವರು ಬರ್ತಾ ಇಲ್ಲ ಅನ್ನೋ ಒಂದು ಮಾತಿಗೆ ಸೊ ಈ ಟೈಮ್ ಅಲ್ಲಿ ಅದಕ್ಕೆ ಕ್ಲಾರಿಟಿ ಕೊಡೋದಾದ್ರೆ ಅಮೃತ ಮಹೋತ್ಸವ ಯಾಕೆ ಕ್ಯಾನ್ಸಲ್ ಆಯ್ತು ಯಾವ ಉದ್ದೇಶದಿಂದ ಅದು ಆಗ್ತಾ ಇಲ್ಲ ಇಲ್ಲ ಅವತ್ತು ಹೇಳಿದ್ದು ಅಂದ್ರೆ ಇವತ್ತು ಹೇಳ್ತಾ ಇರೋದು ಅಂದ್ರೆ ಕುಟುಂಬದವ್ರಿಗೆ ಮೇಲಿನ ಪ್ರೀತಿಯಿಂದಾನೆ ಹೇಳಿರ್ತದ್ದು ಈಗ ನಾವು ಯಾರಿಗಾದ್ರು ನೀನು ಬಂದ್ರೆ ನಾನು ಊಟ ಮಾಡೋದು ಅಂತ ಹೇಳ್ತೀವಿ ನೋಡಿ ಮನೆಯಲ್ಲಿ ಯಾರಾದ್ರು ನೀವು ಬರೋ ತನಕ ಊಟ ಮಾಡಕ್ ಕಾಯ್ತೀನಿ ಅಂತ ಹಾಗೆ ಕುಟುಂಬದವರು ಬರ್ಲಿ ಅಂತ ನಾವು ಕಾದ್ವಿ ಅವರು ಇಲ್ಲ ನೀವು ಮಾಡಿ ನಾವು ಬರೋಕ್ಕಾಗಲ್ಲ ಅಂದರು ಸೊ ಅವ್ರು ಬರವಾಗಲೇ ಮಾಡೋಣ ಅಂತ ಸ್ವಲ್ಪ ಮುಂದೂಡಿದ್ದೀವಿ ಅಷ್ಟೇ ಬಿಟ್ಟರೆ ಅಮೃತ ಮಹೋತ್ಸವ ಆಗಲ್ಲ ಅದು ಆಗಲೇಬೇಕು ಅವರ ಹೆಸರಲ್ಲಿ ಆ ವಿಷಯಕ್ಕೆ ನಾವು ಈಗಲೂ ಕೂಡ ಬದ್ಧರಾಗಿದ್ದೀವಿ ಅಲ್ಲ ಈಗ ಈ ಬಾರಿ ಸೆಪ್ಟೆಂಬರ್ ಹದಿನೆಂಟಿಗೆ ಸೆಪ್ಟೆಂಬರ್ ಹದಿನೆಂಟಕ್ಕೆ ನಂದಿನಿ ಲಿಂಕ್ ರೌಂಡ್ ಆಲ್ರೆಡಿ ಬುಕ್ ಮಾಡಿದೀವಿ ನಾವು ಅಲ್ಲಿ ಕಾರ್ಯಕ್ರಮ ಇರುತ್ತೆ ಅಮೃತ ಮಹೋತ್ಸವ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಆ ಪ್ರಮಾಣದಲ್ಲಿ ನಾವು ಏನು ಅಂದ್ಕೊಂಡಿದ್ದೀವಿ ಪಂಚಭಾಷೆ ತಾರೆಯನ್ನೆಲ್ಲ ಸೇರಿಸಿ ಮಾಡ್ಬೇಕಂತಿದ್ವಲ್ಲ ಅದು ಆಗದೆ ಹೋಗುತ್ತೆ ಯಾಕಂದರೆ ಎಲ್ಲರೂ ಸೇರಬೇಕು ಅಂತ ಅಂದ್ಕೊಂಡಿದ್ದೀವಿ ಚಿತ್ರರಂಗ ನಿರ್ಮಾಪಕ ಸಂಘ ನಿರ್ದೇಶಕರ ಸಂಘ ಕುಟುಂಬ ನಾವು ನೀವು ಎಲ್ಲ ಸೇರಬೇಕು ಸೊ ಅದಕ್ಕೆ ಸ್ವಲ್ಪ ತಡ ಆಗುತ್ತೆ ಆಗುತ್ತೆ ಅದು ಸರ್ ನಿನ್ನೆ ಅಭಿಮಾನಿಗಳ ಜೊತೆ ಒಂದಿಷ್ಟು ಮಾತುಕತೆ ನಡೆಯುವಾಗ ಅಲ್ಲಿ ನಿವಾಸದ ಹತ್ರ ಒಂದಿಷ್ಟು ಗೊಂದಲದ ವಾತಾವರಣ ಕೂಡ ಸೃಷ್ಟಿಯಾಯ್ತು ಭಿನ್ನಾಭಿಪ್ರಾಯಗಳು ಇತ್ತು ಈ ವಿಚಾರವಾಗಿ ಈಗ ಕುಟುಂಬದ ಅಭಿಪ್ರಾಯ ನೀವೇನ ತಗೊಳ್ಳುವಂತ ಪ್ರಯತ್ನ ಆಯ್ತಾ ಮತ್ತೆ ಅವರಿಂದ ಇನ್ಫಾರ್ಮೇಶನ್ ಸಿಗ್ತಾ ಹೇಗೆ ಇದನ್ನ ಒಪ್ಕೊಂಡ್ರ ಸರ್ ಅವರು ನಿನ್ನೆ ಸ್ಪಷ್ಟವಾಗಿ ಹೇಳಿದ್ದಾರೆ ಎಲ್ಲವೂ ಮತ್ತೆ ಮತ್ತೆ ನಾನು ಅದೇ ಮಾತಾಡ್ತಾ ಇದ್ದಾರೆ ನನ್ನ ಮಾತುಗಳು ನಾನು ಆಡದ ಮಾತುಗಳಿಗೂ ನನ್ನನ್ನೇ ಪಣ ಹಾಕಿಸ್ತಾ ಇದ್ದಾರೆ ಆದ್ರಿಂದ ನಾನು ಆ ತರದ ವ್ಯಕ್ತಿ ಅಲ್ಲ ನನ್ನ ವಿವಾದಗಳಿಂದ ದೂರ ಇರಬೇಕು ಮತ್ತೆ ಯಜಮಾನರನ್ನ ನಾನು ಒಳ್ಳೆ ಕಾರಣಗಳಿಗೆ ನೆನ್ಸಿಕೊಳ್ಬೇಕು ಅಂತ ಇಷ್ಟಪಡ್ತೀನಿ ಅವರಷ್ಟು ಈ ತರ ವಿವಾದಗಳಲ್ಲ ಮತ್ತೆ ನನ್ನ ಮೂಲಕ ಏನಾದರೂ ಅವರಿಗೆ ವಿವಾದಗಳು ಆಗ್ತಿದೆ ಅಂತಂದ್ರೆ ನಾನು ಈ ಕ್ಷಣವೇ ಇದನ್ನೆಲ್ಲ ಬಿಟ್ಟು ಹೋಗಕ್ಕೆ ಹೇಳಿದ್ದೇನೆ ಆದರೆ ಸಮಸ್ಯೆ ಏನಂದ್ರೆ ಇಷ್ಟೆಲ್ಲ ಇಲ್ಲಿ ತನಕ ತಗೋಬಂದು ಅರ್ಧದಲ್ಲಿ ಬಿಟ್ಟು ಹೋದರೆ ಅದೊಂದು ಅಪವಾದ ಅನ್ನೋ ಕಾರಣಕ್ಕೆ ಇಲ್ಲಿ ಉಳಿದಿದ್ದೇನೆ ಹೊರತು ಸೊ ಇಷ್ಟೆಲ್ಲ ನೋಯಿಸ್ಬೇಕಾಗಿಲ್ಲ ನೋಂದ್ಕೋಬೇಕಾಗಿಲ್ಲ ನಾವು ಕೂಡ ಅವ್ರು ನಿನ್ನೆ ಹೇಳಿದ್ದಾರೆ ಬೇರೆ ಕಡೆಗೆ ಪುತ್ಥಳಿ ಪ್ರತಿಮೆ ಏನಾದ್ರು ಮಾಡೋದಾದರೆ ಮಾಡಲಿ ಸಂತೋಷ ಬಟ್ ಅದು ಮೈಸೂರು ಸ್ಮಾರಕಕ್ಕೆ ಈಕ್ವಲ್ ಅಲ್ಲ ಪುಣ್ಯಭೂಮಿಯೂ ಅಲ್ಲ ಅನ್ನೋದ್ ಹೇಳಿದರೆ ಅದೇ ಮಾತನ್ನು ನಾನು ಹೇಳಿದೆ ಅದು ಪುಣ್ಯಭೂಮಿಗೆ ಈಕ್ವಲ್ಲು ಅಲ್ಲ ಅದು ಮೈಸೂರಿಗೆ ಪ್ಯಾರಲೂ ಅಲ್ಲ ಇದು ಬೆಂಗಳೂರಿನ ಒಂದು ದರ್ಶನ ಕೇಂದ್ರ ಅಂತ ಸಿಂಪಲ್ ವರ್ಡ್ ಆಗಿರುತ್ತೆ ಅಷ್ಟೇ ಬಹುಶಃ ನೀವು ಈ ಟೈಟಲ್ ಕೊಟ್ಕೊಳ್ಳಿ ಅಭಿಮಾನಿಗಳಿಂದಲೇ ಇಡೀ ಭಾರತದಲ್ಲಿ ಮೊಟ್ಟ ಮೊದಲಿಗೆ ಸ್ಮಾರಕ ಆಗ್ತಿರೋದು ಡಾಕ್ಟರ್ ವಿಷ್ಣುವರ್ಧನ್ ಅವರ ಹೆಸರಿನಲ್ಲಿ ಅಭಿಮಾನಿಗಳಿಂದಲೇ ಅದಾಗುತ್ತೆ ಅದು ನಾನು ಸುದೀಪ್ ಸರ್ ಇಲ್ಲಿರೋ ಎಲ್ಲರೂ ಕೂಡ ಅಭಿಮಾನಿಗಳು ಆದರೆ ಈ ವಿಷಯದಲ್ಲಿ ನಾವಿನ್ನು ಯಾವ ನಿರ್ಧಾರ ಮಾಡಿಲ್ಲ ನಾವು ನಾಲ್ಕೈದು ಜನನ ಸೇರಿ ಸಮರ್ಥ ಇದ್ದೇವೆ ಮಾಡಿಬಿಡ್ತೀವೋ ಗೊತ್ತಿಲ್ಲ ಅಥವಾ ಎಲ್ಲರೂ ಸೇರಿಕೊಂಡು ನಾವು ಬರ್ತೀವಿ ಅಂತ ಬರ್ತಾರ ಗೊತ್ತಿಲ್ಲ ನನಗೆ ಬಟ್ ಆಗೋದಂತೂ ನಿಜ ಹೌದು ಸುದೀಪ್ ಸರ್ ಆ ಜಾಗದ ಸಂಪೂರ್ಣ ಜವಾಬ್ದಾರಿ ತಗೊಂಡಿದ್ದಾರೆ ಬಟ್ ಅವರೇ ಹೇಳಿದರು ಮೊನ್ನೆ ವಿಡಿಯೋದಲ್ಲಿ ಸುದೀಪ್ ಸರೇ ಒಂದು ವಿಡಿಯೋ ಬಿಟ್ಟಿದ್ರು ಏನೆಲ್ಲ ಆಯ್ತು ಆಗಿದೆ ಅವರು ಹೇಳಿದ್ರು ಅದಾದ ನಂತರ ಅವರು ಮಾತಾಡ್ತಾರೆ ನಾನು ವೀರಕ ಪುತ್ರ ಶ್ರೀನಿವಾಸ್ ಕರೆದು ನಾವು ಒಂದು ಮೀಟಿಂಗ್ ಮಾಡಿದ್ವಿ ಮಾತಾಡ್ಕೊಂಡಿದ್ದೀವಿ ಆ ಚರ್ಚೆಯಲ್ಲಿ ಏನೆಲ್ಲ ಆಯ್ತು ಎಷ್ಟು ದಿವಸ ಬೇಡ್ತೀರಿ ಅಂತ ಕೇಳಿ ಎಷ್ಟು ದಿವಸ ಬೇಡ್ತೀರಿ ಅವರ ಹೆಸರು ಅವರು ಬದುಕಿದ್ದಾಗಲೇ ಯಾರ ಹತ್ರ ಏನು ಬೇಡಲಿಲ್ಲ ನೀವು ಯಾಕೆಲ್ಲ ಹೋಗಿ ಬೇಡ್ತೀರಿ ಬನ್ನಿ ನಾವೆಲ್ಲ ಸೇರಿ ಮಾಡೋಣ ಅನ್ನೋಂಥ ಮಾತನ್ನು ಮೀಟಿಂಗಲ್ಲಿ ಚರ್ಚೆ ಆಯಿತು

ಅಂತ ಆ ಪ್ರಶ್ನೆ ಇದೆ ಐಡಿಯಾ ಅಂದ್ರೆ ಈಗ ಆಗಿದ್ದು ನೆಲಸಮ ಅಲ್ವಾ ಅದು ರಾತ್ರೋರಾತ್ರಿ ಅವರು ಜೆ ಸಿಬಿಗಳ ಮುಖಾಂತರ ನೆಲಸಮ ಆಗಿದ್ದು ನೆಲಸಮ ಅಂದ್ರೆ ಹಾ ನೆಲಸಮ ಅಂದ್ರೆ ಜೆ ಸಿಬಿಗಳಲ್ಲೇ ತೆಗೆದಿದ್ದಾರೆ ಅದು ಮೂರು ಮೂರುವರೆ ರಾತ್ರಿ ಇಲ್ಲ ಇಲ್ಲ ಸರ್ ಏನು ಇಲ್ಲ ಒಂದು ಅವಶೇಷವೂ ಉಳಿಸಿಲ್ಲ ನಾನು ಅದಕ್ಕೆ ಪೊಲೀಸ್ ಸ್ಟೇಷನ್ ಅಲ್ಲಿ ಮಾರನೇ ದಿವಸ ಬೆಳಿಗ್ಗೆ ಹತ್ತು ಗಂಟೆಗೆಲ್ಲ ಅದು ಹೇಗೆ ನೀವು ಡೆಮಾಲಿಷ್ ಮಾಡಿದ್ರಿ ಅದು ವಿವರ ಕೊಡಿ ಮತ್ತೆ ಅಲ್ಲಿ ಅಸ್ತಿ ಇತ್ತಲ್ವ ಏನು ಮಾಡಿದೆ ಅಂತ ಹೇಳ್ಬಿಟ್ಟು ನಾನು ಪತ್ರ ಕೊಟ್ಟಿದ್ದೇನೆ ಪೊಲೀಸ್ ಸ್ಟೇಷನ್ಗೆ ನಿಮಗೂ ಗೊತ್ತಿದೆ ಅದು ಸೊ ಪೊಲೀಸ್ ಅವರು ಅದನ್ನ ತಿಳಿಸ್ತೀವಿ ಅಂತ ಹೇಳ್ಬಿಟ್ಟು ಅಕ್ಲೈನ್ಸ್ಮೆಂಟ್ ಕೂಡ ಕೊಟ್ಟಿದ್ದಾರೆ ನಾವು ಫಾಲೋ ಅಪ್ ಅಲ್ಲಿ ಇದೀವಿ ಅದು ವಿಷಯ ತಿಳಿದ ತಕ್ಷಣನೇ ನಾವು ಹೇಳ್ತೀವಿ ಅದಿಲ್ಲ ಅಂತಂದ್ರು ಕೂಡ ಕೋರ್ಟ್ ಮುಖಾಂತರ ಹೋಗಿ ಆದರೂ ಆ ವಿಷಯಗಳನ್ನು ನಾವು ಸ್ಪಷ್ಟನೆ ತಗೋತೀವಿ ಸರಿ ಇನ್ನೊಂದು ಕಡೆ ಸರ್ಕಾರ ಈ ಒಂದು ಏನು ಅದೇ ಹೇಳಿದ್ರೆ ಆರಂಭದಲ್ಲಿ ಅಭಿವೃದ್ಧಿಗೆ ಬೇಕಾಗಿರ್ತಕ್ಕಂಥ ವಿಚಾರಕ್ಕೆ ಅಭಿಮಾನಿ ಅದಾಗಿಲ್ಲ ಬಟ್ ಈಗ ಸ್ವಾಧೀನಕ್ಕೆ ತೆಗೆದುಕೊಳ್ಳುವಂತಹ ಹಕ್ಕು ಸರ್ಕಾರಕ್ಕೆ ಅಂತ ಗೀತಾ ಬಾಲೆ ಅವರು ಪ್ರಶ್ನೆ ಮಾಡಿದಾಗ ಸರ್ಕಾರಕ್ಕೂ ಕೂಡ ಇದು ಹಕ್ಕಿಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾರೆ ಆ ಸಾಧ್ಯತೆ ಇದೆಯಾ ಇದು ಏನಾಗಿದೆ ಹತ್ತೆ ಕರೆ ಮಾರಾಟ ಮಾಡ್ಬೇಕಾದ್ರೆ ಅವರ ಕಂಡೀಷನ್ ಹಾಕಿದ್ದಾರೆ ಎರಡು ಪಾಯಿಂಟ್ ನೀವು ಗಮನಿಸ್ಬೇಕು ಹತ್ತೆ ಎಕರೆ ಮಾರಾಟ ಮಾಡ್ಬೇಕಾದ್ರೆ ಈ ಮಾರಾಟಗೊಂಡಂತಹ ಹಣವನ್ನು ಸ್ಟುಡಿಯೋ ಅಭಿವೃದ್ಧಿಗೆ ಅಲ್ಲದೆ ಬೇರೆ ಏನಕ್ಕೆ ಬಳಸ್ಕೊಂಡ್ರು ಕೂಡ ಇದನ್ನು ಕಾರಣ ಕೊಡದೆ ಮುಟ್ಟುಗೋಲು ಹಾಕ್ಕೊಳ್ಬೋದು ಅಂತ ಒಂದು ಎರಡನೇದು ಅವರು ಅಣ್ಣ ತಮ್ಮಂದರು ಈ ಹತ್ತೆ ಈ ಹತ್ತೆಕರೆ ಪಾರ್ಟೇಷನ್ ಡೀಡ್ ಮಾಡ್ಕೊಂಡಿದಾರಲ್ಲ ಆ ಪಾರ್ಟೇಷನ್ ಡೀಡಲ್ಲಿ ಸ್ಟುಡಿಯೋ ಅಂತ ಎಲ್ಲೂ ಮೆನ್ಷನ್ ಮಾಡಿಕೊಂಡಿಲ್ಲ ಕೊಟ್ಟಿದ್ದು ಸ್ಟುಡಿಯೋಗೆ ಅಲ್ವಾ ಬಟ್ ಇವರು ಪಾರ್ಟೇಷನ್ ವಿಭಾಗೀಯ ಪತ್ರ ಮಾಡ್ಕೋಬೇಕಾದ್ರೆ ಅಣ್ಣ ತಮ್ಮಂದರು ಭಾಗ ಮಾಡ್ಕೋಬೇಕಾದ್ರೆ ಸ್ಟುಡಿಯೋ ಅಂತ ಒಂದು ಪದನ ಬಳಸಿಲ್ಲ ಅಂದ್ರೆ ಇದು ಉದ್ದೇಶ ಪೂರ್ವಕವಾಗಿ ಖಾಸಗಿ ಆಸ್ತಿಯಾಗಿ ಮಾಡ್ಕೊಂಡಿದ್ದಾರೆ ಮೂಲ ಉದ್ದೇಶದಿಂದ ಅದು ಬಹಳ ದೂರ ಹೋಗಿರೋದ್ರಿಂದ ಸರ್ಕಾರಕ್ಕೆ ಯಾವಾಗಲೂ ಹಕ್ಕು ಇದ್ದೇ ಇರುತ್ತೆ ನೀವು ದುಡ್ಡು ಕೊಟ್ಟು ತಗೊಂಡ್ರು ಕೂಡ ರಿಯಾಯಿತಿಯಲ್ಲಿ ತಗೊಂಡಿರ್ತೀರಿ ಅದಾದ್ಮೇಲೆ ಸರ್ಕಾರ ಯಾವ ಮೂಲ ಉದ್ದೇಶ ಕೊಟ್ಟಿರುತ್ತೋ ಆ ಉದ್ದೇಶಕ್ಕಷ್ಟೇ ಅದನ್ನು ಬಳಸಬೇಕು ಅನ್ನೋಂತಹ ನಿಯಮ ಯಾವಾಗಲೂ ಜಾರಿಯಲ್ಲಿರುತ್ತೆ ಸೊ ಇವರು ಏನೇನೋ ಮನೋಫಲ್ಯ ಮಾಡ್ಕೊಂಡ ತಕ್ಷಣ ಅದು ಖಾಸಗಿ ಆಸ್ತಿ ಆಗಿಬಿಡೋಲ್ಲ ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಿರಲಿಲ್ಲ ಯಾಕಂದ್ರೆ ನಮಗೆ ಪುಣ್ಯಭೂಮಿ ಸಾಕಾಗಿತ್ತು ಅದೊಂದು ಹತ್ತು ಗುಂಟೆ ಜಾಗ ಒಂದು ಅರ್ಧ ಎಕರೆ ಜಾಗ ಇಷ್ಟು ಸಾಕಾಗಿತ್ತು ಅಂತ ಹೋರಾಟ ಮಾಡ್ಕೊಂಡು ಹೋದ್ವಿ ನಿಮಗೆಲ್ಲ ಗೊತ್ತಿದೆ ಆ ಹೋರಾಟದಲ್ಲಿ ನಮಗೆ ಸೋಲಾಯಿತು ಯಾಕೆಂದರೆ ನೀವು ಹಕ್ಕದಾರಲ್ಲ ಕೇಳಿದ್ರೆ ಕುಟುಂಬದವ್ರು ಕೇಳಬೇಕು ಅಥವಾ ಸರ್ಕಾರ ಕೇಳಬೇಕು ನೀವು ಯಾರು ಅಂತ ಅಭಿಮಾನಿಗಳನ್ನು ಕೇಳಿದ್ರಿಂದ ಏಳು ವರ್ಷದಾಗಿ ನಡೆಸಿದ ಕೇಸು ಬಿದ್ದೋಯ್ತು ಆ ಕೇಸು ಬಿದ್ದು ಹೋದ್ಮೇಲೆ ಇದೆಲ್ಲ ಆಗಿರುವಂಥದ್ದು ಸೊ ಇಲ್ಲ ಅಂತಂದರೆ ಅದರಲ್ಲಿ ನಾವು ಆಗ್ಲೇ ಈ ವಿಷಯನ ತಗೊಂಡ್ಬಿಟ್ಟಿದ್ರೆ ಪಿ ಐ ಎಲ್ ಮುಖಾಂತರ ಸಮಸ್ತ ಇದರ ಮುಟ್ಟುಗೋರಿಗೆ ಇಷ್ಟೊತ್ತಿಗೆ ಒಂದು ತಾಕಿ ಕಂತೆ ಕಾಣ್ತಿತ್ತು ಬಾಲಣ್ಣ ನಾವು ಕೂಡ ಈ ನಾಡಿನ ಮೇಲ್ ಕಲಾವಿದ್ರು ಆ ಜಮೀನನ್ನು ನಾವು ವಶಪಡಿಸ್ಕೊಂಡಾಗ ಆ ವ್ಯಕ್ತಿಗೆ ತೊಂದರೆ ಆಗಬಾರ್ದು ಅನ್ನೋದು ನಮ್ಮ ಇರಾದೆ ಆಗಿತ್ತು ಮಗಳು ಮಾತ್ರ ಅಭಿಮಾನಿಗಳ ಅಂತ ಹೇಳ್ತಾರೆ ಅವ್ರ ಜೊತೆಗೆ ತುಂಬಾ ಟ್ರಾವೆಲ್ ಮಾಡಿದ್ದೀನಿ ಅವರು ಅವರ ಕುಟುಂಬ ಜೊತೆಗೆ ಸಖ್ಯ ಬೆಳೆಸಬೇಕು ಅಂದ್ಕೊಂಡಾಗಲ್ಲ ಅವ್ರ ಅಭಿಮಾನಿಗಳ ಪರವಾಗಿ ನಿಲ್ತಾರೆ ಸಖ್ಯ ಏನಕ್ಕೆ ಬೆಳೆಸ್ತಾರೆ ಅಂತ ಹೇಳ್ಬಿಟ್ಟು ಅದು ಬಹಿರಂಗ ಸತ್ಯ ಅಲ್ಲಿ ಏನು ಆಗ್ಬೇಕಾಗಿರುತ್ತೆ ಲಾಭಕ್ಕೋಸ್ಕರ ನಮ್ಗೆ ನಮ್ ಪರವಾಗಿ ನಿಲ್ತೀನಿ ಅಂತ ಹೇಳ್ತಾರೆ ಯಾಕಂದ್ರೆ ನಾನು ಅವ್ರ ಜೊತೆಗೆ ಡಿ ಸಿ ಆಫೀಸ್ಗೆ ಹೋಗಿದ್ದೀನಿ ಕೋರ್ಟ್ ಅಲ್ದಿದ್ದೀನಿ ಹೋರಾಟಗಳು ಜಾಗಕ್ಕೆ ಬಂದಿದ್ದಾರೆ ಅವ್ರ ಆಮೇಲೆ ಅವ್ರು ಮಾಡಿದ್ದೇನು ಮಾಡಿದ್ದೇನು ಎಲ್ಲವನ್ನು ನಾಡು ನೋಡಿದೆ ನಾನು ಮಾತ್ರ ಅಲ್ಲ ಎಲ್ಲವೂ ನೋಡಿದೆ ಮಾಡೋದಾಗಿದ್ರೆ ಅವತ್ತೇ ಯಾಕೆ ಮಾಡ್ಲಿಲ್ಲ ಇವತ್ತು ಮಾತ್ರ ಯಾಕೆ ಮಾಡ್ತಿದ್ದಾರೆ ಸೊ ಇದೆಲ್ಲವೂ ಕೂಡ ನಾಡು ನೋಡಿದೆ ಅದ್ರಿಂದ ಮತ್ತೆ ಮತ್ತೆ ಆ ವಿಷಯ ಗೀತಾ ಬಾಲಿ ಅವರು ಉದ್ದೇಶ ಸರಿ ಇಲ್ಲ ಇದು ಮಾತ್ರ ನಾ ಹೇಳ್ಬಾರ್ದು ಜೊತೆ ಸರ್ ಇಲ್ಲ ಈ ಸಂಜೆ ಫೋನ್ ಮಾಡ್ತಾ ಇರ್ಬೇಕಾದ್ರೆ ಕೆ ಮಂಜು ಅವರು ಹೇಳಿದ್ರು ಕಾರ್ತಿಕ್ ಜೊತೆ ನಾನು ಮಾತನಾಡಿದೀನಿ ಅಂತ ಹೇಳಿ ಆ ಸಂಬಂಧಪಟ್ಟಾಗಿ ಅವರು ಕೂಡ ಮುಂದುವರಿಸಿದ್ದಾರೆ ಈಗ ನಾಳೆ ಮಂಜು ಅವರು ಕೂಡ ಸುದ್ದಿಗೋಷ್ಠಿ ಮಾಡ್ತಾರೆ ಯಾಕೆ ಅಭಿಮಾನಿಗಳೆಲ್ಲ ಒಟ್ಟಾರೆಯಾಗಿ ಈ ಸುದ್ದಿಗೋಷ್ಠಿ ಮಾಡಲಿಲ್ಲ ನಾನು ಅವ್ರ ಜೊತೆಗೆ ಹೋಗ್ಲಿಕ್ಕೆ ರೆಡಿ ಇದ್ದೇನೆ ಇದು ಒಂದು ಖಾಸಗಿ ವಿಷಯ ಇದನ್ನು ಹೇಳಬೇಕಿತ್ತು ಸೊ ಪುಣ್ಯಭೂಮಿ ವಿಷಯಕ್ಕೆ ಎಲ್ಲರೂ ಒಗ್ಗಟ್ಟಾಗಿ ಹೋಗ್ತೇವೆ ಎಲ್ಲರೂ ಒಗ್ಗಟ್ಟಾಗಿ ಹೋಗ್ತೀವಿ ಅಲ್ಲ ಮಂಜು ಸರ್ ನಾಳೆ ಮಂಜು ಸರ್ ಯಾವ ವಿಷಯ ಮಾತಾಡ್ತಾರೆ ಅಂತ ಗೊತ್ತಿಲ್ಲ ನನಗೆ ಅಭಿಮಾನಿಗಳಲ್ಲ ಅದೇ ಆ ವಿಷಯ ಚರ್ಚೆಗೆ ಬರಬಾರ್ದು ಅಂತಾನೆ ನಾವು ಸೋಷಿಯಲ್ ಮೀಡಿಯಾಗೆ ಹೋಗಿದ್ದು ಅದು ಒಂದು ಮನೆಯಾದರೂ ಕೂಡ ಒಂದಷ್ಟು ಫೇವರಿಸಮ್ ಆ ಕಡೆ ಈ ಕಡೆ ಇರುತ್ತೆ ಯಾವುದು ಹೊರತಲ್ಲ ನಾವು ಸುಮ್ಮನೆ ಏನೋ ಹೇಳಬಾರ್ದು ಆದರೆ ಯಾರು ಕೂಡ ಯಜಮಾನರ ಪುಣ್ಯ ಭೂಮಿ ಆಗಬಾರ್ದು ಅನ್ನೋಷ್ಟು ವಿರೋಧಗಳಾಗ್ಲಿ ಬೇಸರ ಆಗ್ಲಿ ವೈಷಮ್ಯ ವೈರತ್ವ ಯಾವುದೂ ಇಲ್ಲ ಸಣ್ಣ ಪುಟ್ಟ ಇರುತ್ತೆ ಅದು ಸಣ್ಣ ಪುಟ್ಟದಲ್ಲ ಅಷ್ಟು ದೊಡ್ಡದಾಗುವಂತಹ ಸಂಗತಿಗಳಲ್ಲ ಸೊ ಅದರಿಂದ ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ ಪುಣ್ಯಭೂಮಿ ವಿಷಯದಲ್ಲಿ ಬಂದಂತಹ ಜನ ಕೂಡ ಮಾತನಾಡಿದ್ದು ಪುಣ್ಯಭೂಮಿ ಅಲ್ಲಿ ಆಗ್ಲೇಬೇಕು ಅಂತ ಮತ್ತೆ ಅಭಿಮಾನಿ ಬಾಲಣ್ಣನವರ ಸ್ಮಾರಕ ಅಲ್ಲ ಅದು ಅವರ ಒಂದು ಸಮಾಧಿ ಮಾಡಿದ್ರು ಅದನ್ನ ಅವ್ರು ಮಾಡಿದ್ದಾಗ ಹಿಚ್ಚ ಸುದೀಪ್ ಅವರು ಅಲ್ಲಿ ನಂಬರ್ ಸೆವೆಂಟಿ ತ್ರೀ ಶಾಂತಿ ನಿವಾಸ ಸಿನಿಮಾ ಶೂಟಿಂಗ್ ಹೋದಾಗ ಅಲ್ಲಿ ಬರೀ ಆ ಮಣ್ಣಿನ ಗುಡ್ಡೆ ಮಾತ್ರ ಹಾಕಿಟ್ಟಿದ್ರಂತೆ ಇದು ಯಾರ್ದು ಹಿಂಗಿದೆಯಲ್ಲ ಅಂತ ಹೇಳಿದಾಗ ಇದು ಅಂತ ಅಂಥ ದೊಡ್ಡ ನಟನ ಸಮಾಧಿ ಹೀಗಿಟ್ಟಿದ್ದಾರೆ ಒಂದು ಸಣ್ಣ ಕಲ್ಲು ನಮ್ಮ ಕಡೆಗೆ ಇದು ಪ್ರಾಣಿಗಳೇನಾದ್ರೂ ಸ್ವತಃಟ್ಟು ಇಟ್ಟಿರ್ತಾರಲ್ಲ ಹಾಗೆ ಹಾಗಿಟ್ಟಿದ್ರಂತೆ ಅವಾಗ ಅವರು ಅದನ್ನು ಶೂಟ್ ಒಂದು ಅವ್ರ ತಂಡ ಕರೆಸಿ ಅಲ್ಲೊಂದು ಮಂಟಪ ಎಲ್ಲ ಕಟ್ಟಿಸಿ ಅದನ್ನೊಂದು ಪೂಜನೀಯ ಸ್ಥಳ ಮಾಡಿ ಬಂದಿದ್ರು ಸೊ ಎರಡು ವರ್ಷದಿಂದೆ ನಾನೇ ಮಾಧ್ಯಮದವರಿಗೆ ಸುದ್ದಿ ಕೊಟ್ಟಿದ್ದೆ ರಾತ್ರೋ ರಾತ್ರಿ ಅದನ್ನು ತೆರವುಗೊಳಿಸ್ಬಿಟ್ಟು ಅವ್ರ ತಾತನ ಮಾತಿಯನ್ನೇ ತೆರವುಗೊಳಿಸ್ಬಿಟ್ಟು ಆಮೇಲೆ ಅಲ್ಲೊಂದು ಟಾರ್ಪಲ್ಲಿ ಹಾಕಿ ಅಲ್ಲೊಬ್ಬ ಸೆಕ್ಯೂರಿಟಿ ಇಟ್ಟು ಅಲ್ಲಿ ಹೋಗಿ ಯಾರು ವೀಡಿಯೋ ಮಾಡಬಾರ್ದು ಅಂತ ಹೇಳಿ ಎಲ್ಲ ಭದ್ರತೆಗಳನ್ನು ಅವರು ಕೈಗೊಂಡಿದ್ರು ಇಲ್ಲ ಅವ್ರು ನಾನು ಕರೆದಿಲ್ಲ ನಿಮ್ಮ ಕಥೆ ನನ್ಗೆ ಗೊತ್ತಾಗಿದ್ದು ಸೊ ಕರೆದಿಲ್ಲ ಅವ್ರು ಕರೆದೇ ನಾನು ಬರ್ಲಿಕ್ಕೆ ತೊಂದರೆ ಇತ್ತು ಪ್ರತಿ ನಟರು ಪ್ರತಿ ರಾಜಕಾರಣಿಗಳು ಅವರಿಗೆ ಪ್ರಶಸ್ತಿ ಕೇಳಕ್ಕೆ ಹೋದಾಗ ಹೇಳೋ ಮಾತು ಅವರು ಪ್ರಶಸ್ತಿಗಳನ್ನು ಮೀರಿದವರು ಅಂತ ಪ್ರತಿ ಸಲ ಅವ್ರಿಗೇನಾದ್ರು ಸ್ಮಾರಕದ ವಿಷಯ ಮಾಡಿಕೊಡಿ ಅಂದರೆ ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ ಅನ್ನೋದು ಬನ್ನಿ ಹಾಗಾದರೆ ಈ ನಾಡಿನ ಎಲ್ಲ ಸಾಧಕರ ಪ್ರಶಸ್ತಿಗಳನ್ನು ವಾಪಸ್ ತಗೋಬಿಡೋಣ ಯಾಕಂದರೆ ಅವರೆಲ್ಲ ಪ್ರಶಸ್ತಿ ಜನರಿಗಿಂತ ದೊಡ್ಡೋದ ಪ್ರಶಸ್ತಿ ಬನ್ನಿ ಎಲ್ಲ ಸಾಧಕರ ಸ್ಮಾರಕಗಳನ್ನು ಒಡೆದಾಕ್ ಬಿಡಣ ಯಾಕಂದ್ರೆ ಸ್ಥಾವರ ಕಳಿವು ಉಂಟು ಹೆಣ್ಣು ಮಕ್ಕಳ ವಿಷ್ಣುವರ್ಧನ್ ಅವ್ರು ಕೇಳಕ್ ಬಂದಾಗ ಮಾತ್ರ ನೆನಪಾಗುತ್ತೆ ಈ ಸ್ಲೋಗನ್ಸ್ ನೆನಪಾಗುತ್ತೆ ಯಾಕೆ ಅಂತ ನಾವು ಯಾಕೆ ಬೇರೆಯವ್ರಿಗೆಲ್ಲದಕ್ಕೂ ಆಗ್ಬೋದಾ ಇವ್ರ ಮಾತ್ರ ಬೇಡವಾ ಮಾಡಿದ್ರಿ ಸರ್ ಅಂದ್ರೆ ಕೆಲವು ನಟರಲ್ಲಿ ಸುಮ್ಮನೆ ಅಂದ್ರೆ ಬರಲ್ಲ ರೀತಿಯ ನಿಮ್ಮ ಅನುಭವಕ್ಕೆ ನನ್ನ ಅನುಭವಕ್ಕೆ ಬಂದಂಗಲ್ಲ ಸರ್ ಬಹುತೇಕರು ಈ ವಿಷಯದಿಂದ ಅಂತರ ಕಾಪಾಡಿಕೊಂಡಿದ್ದಾರೆ ಬಹುತೇಕರು ಅಂತರ ಕಾಪಾಡಿಕೊಂಡಿದ್ದಾರೆ ನಮ್ಗೆ ಯಾಕೆ ಬೇಕು ಅನ್ನೋ ಅರ್ಥದಲ್ಲಿದ್ದಾರೆ ಸೊ ಅದನ್ನು ನಾನು ಬಲವಾಗಿ ಕಂಡಿಸ್ತೇನೆ ಚಿತ್ರರಂಗದ ಹಿರಿಯಣ್ಣ ಅವರ ವಿಷಯದಲ್ಲಿ ಇಷ್ಟು ಅವಮಾನ ಆದಾಗ ಅದು ಅವ್ರಿಗೆ ಆದ ಅವಮಾನ ತರ ಅವರೆಲ್ಲ ಭಾವಿಸಬೇಕಾಗಿತ್ತು ಆದರೆ ಬೆಲೆ ಜನ ಬಿಟ್ಟು ಯಾರು ಆ ವಿಷಯವಾಗಿ ಧ್ವನಿ ಎತ್ತಲಿಲ್ಲ ಆ ಬಗ್ಗೆ ನನಗೆ ಬಹಳ ಬೇಸರ ಇದೆ ಚಿತ್ರರಂಗ ಇಷ್ಟೊಂದು ನೈತಿಕ ಪ್ರಜ್ಞೆಯನ್ನು ಕಳ್ಕೋಬಾರ್ದಾಗಿತ್ತು ಯಾಕೆ ಸರ್ ಕಲಾವಿದರಲ್ಲೇ ಒಗ್ಗಟ್ಟಿಲ್ಲ ಅಂತ ಹೇಳಿ ಯಾವುದನ್ನು ಕಾರ್ಯಕ್ರಮ ಮಾಡಿದಾಗ ಕಲಾವಿದರ ಸಂಘದಲ್ಲಿ ಅಥವಾ ಯಾರಾದರೂ ಸುತ್ತಾಗ ನಮ್ಮ ಕಾರ್ಯಕ್ರಮ ಮಾಡಿದಾಗ ಒಂದಷ್ಟು ಜನ ಬಂದ್ರೆ ನಿಮ್ಗೆ ಬರೋದೇ ಇಲ್ಲ ಅಂದ್ರೆ ಯಾಕೆ ಭಿನ್ನಾಭಿಪ್ರಾಯಗಳು ಕಲಾವಿದರಗಳಲ್ಲಿ ಅಂತ ಹೇಳಕ್ ನಾನು ಸರ್ ನಾನು ಚಿತ್ರರಂಗವನ್ನು ನಾನು ಅಭಿಮಾನಿ ಸಂಘದ ಅಧ್ಯಕ್ಷ ಒಂದಷ್ಟು ಸಾಹಿತ್ಯದ ಕೆಲಸಗಳು ಮಾಡ್ಕೊಟ್ಟಿದ್ದೀನಿ ಸಾಹಿತಿ ಭಾಳ ಒಳ್ಳೆಯ ಸಾಂಗತ್ಯ ಇದೆ ನನಗೆ ಆ ವಿಷಯಗಳ ಬಗ್ಗೆ ನಾನು ಮಾತನ್ನು ಬಂದೆ ಸಿನಿಮಾದವು ನನ್ನ ವ್ಯಾಪ್ತಿ ಮೀರಿದ್ದು ಸರ್ ಅದು ಸರ್ ಈಗ ಕೋರ್ಟ್ ನಲ್ಲಿ ಅವ್ರದ್ದು ಆ ಜಾಗ ಅವ್ರದ್ದು ಅಂತ ಆದ್ರೆ ಯಾವುದೇ ಸರ್ಕಾರಿ ರೀತಿಯಲ್ಲಿ ಕೋರ್ಟ್ ನಲ್ಲಿ ಬಂದ್ರು ಕೂಡ ಅದನ್ನ ಮಾಡಬೇಕಾಗಿತ್ತು ರಾತ್ರೋ ರಾತ್ರಿ ಆ ರೀತಿ ಕ್ರಮವನ್ನ ತೆಗೆದುಕೊಂಡಿರ್ತಾರೋ ಅದ್ರು ಮಾಹಿತಿ ಕೊಡದೆ ಗಮನಕ್ಕೆ ಗಮನ ಅಭಿಮಾನಿಗಳನ್ನ ಪ್ರಶ್ನೆ ಮಾಡಕ್ ಹೋದಾಗ ಕೂಡ ಅವರನ್ನ ಕರೆಸಿ ವಿಚಾರಣೆಯನ್ನ ಮಾಡೋ ಕೆಲಸ ಪೊಲೀಸರು ಮಾಡಿದ್ರು ಆ ಬಗ್ಗೆ ಏನಾದ್ರು ಏನ್ ಕ್ರಮ ತಗೊಂಡ್ರೆ ಕಾನೂನು ಕ್ರಮ ಆ ರೀತಿ ಮಾಡಿರೋದು ಕಾನೂನಾತ್ಮಕವಾಗಿ ರಾತ್ರಿ ಮಾಡೋ ಆಗಿಲ್ಲ ಅಂತ ಇಲ್ಲ ಅವರು ಹೇಳ್ತಿರೋದ್ದು ಕೋರ್ಟ್ ಆರ್ಡ್ರ್ ಪ್ರಕಾರ ಡಿ ಸಿ ಅವ್ರಿಗೆ ನಾವು ಮನವಿ ಕೊಟ್ಟು ಡಿ ಸಿಯಿಂದನೇ ಪರ್ಮಿಷನ್ ತೊಗೊಂಡು ಪೊಲೀಸನ್ನು ಪೊಲೀಸರನ್ನು ನಿಯೋಜನೆ ಮಾಡಿಕೊಂಡು ಮಾಡಿದ್ವಿ ಅಂತ ಹೇಳಿ ಒಂದು ಅಫಿಡವಿಟನ್ನು ಕೊಟ್ಟಿದ್ದಾರೆ ಮತ್ತು ಎಲ್ರಿಗೂ ಹೇಳಿದ್ದಾರೆ ಕೂಡ ಓದುತ್ತಾ ಎಲ್ರಿಗೂ ಕೂಡ ಸೊ ನಮ್ಮ ಪ್ರಶ್ನೆ ಇರುವಂತಹದ್ದು ಅಟ್ಲೀಸ್ಟ್ ಹೀಗೆ ಆರ್ಡ್ರ್ ಬಂದ ಮೊದಲನೇದಾಗಿ ಇವರು ಫಸ್ಟ್ ಆ ಆರ್ಡ್ರನ್ನ ಇವರು ಸ ಕೋರ್ಟ್ಗೆ ಹೋಗಿದಾರಲ್ಲ ಅಲ್ಲೊಂದು ಅನಧಿಕೃತ ಕಟ್ಟಡ ಇದೆ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಇದೆ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ

ಅವ್ರು ಕೋರ್ಟ್ಗೆ ಹೋದಾಗ್ಲೆ ನಾವ್ ಈ ತರ ಹೋಗ್ತಾ ಇದೀವಿ ಅನ್ನೋಂತಂದು ಹೇಳ್ಬೋದಾಗಿತ್ತು ಅವ್ರೇನ ಅಷ್ಟು ಸತ್ಯ ಹರಿಶಂದ್ರಾಗಿದ್ರು ಈಗ ಬಂದ್ಬಿಟ್ಟು ನಾವು ಅವ್ರಿಗೆ ಹೇಳಿದ್ವಿ ಇವ್ರಿಗೆ ಹೇಳಿದ್ವಿ ಅವ್ರಿಗೆ ಗೊತ್ತು ಇವ್ರಿಗೆ ಗೊತ್ತು ಅಂತಲ್ಲ ನೀವು ಯಾಕೆ ಹೋದ್ರಿ ಫಸ್ಟ್ ಡೆಮಾಲಿಶ್ ಮಾಡುವಂಥದ್ದು ಮನಸ್ಸು ಯಾಕೆ ಅಂತ ನೀವು ಫಸ್ಟ್ ಅದು ರಾತ್ರೋ ರಾತ್ರಿ ತೆರವುಗಳ್ ಅಗಲಲ್ಲಿ ತೆರವುಗೊಳಿಸಿದ್ರೆ ಸಾವಿರಾರು ಜನ ಬರ್ತಿದ್ರು ದೊಡ್ಡ ಗಲಾಟೆ ಆಗ್ತಿತ್ತು ಕೋರ್ಟ್ ಆರ್ಡರ್ ಹೇಗೆ ಅಷ್ಟು ಯಾರು ಹೋಗ್ಬಾರ್ದು ಮಾತಾಡ್ತಾ ಇರಲಿಲ್ಲ ಅದೇ ಆಗ್ತಿತ್ತು ಬಟ್ ಗಲಾಟೆಗಳು ಸ್ವಲ್ಪ ಜೋರಾಗ್ತಿತ್ತು ಆದ್ರೆ ನೀವು ಹೋಗಿದ್ದೆ ಯಾಕೆ ಕೋರ್ಟ್ಗೆ ನೀವು ಹೋಗಿದೆ ಅಂತಂದ್ರೆ ನಿಮ್ಮ ಮನಸ್ಸಲ್ಲಿ ಸ್ವಾರ್ಥ ಇದೆ ನಿಮ್ಮ ಮನಸ್ಸಲ್ಲಿ ವಾಣಿಜ್ಯಾತ್ಮಕ ಉದ್ದೇಶಗಳಿದ್ರೆ ನಿಮ್ಮ ಮನಸ್ಸಲ್ಲಿ ಸಾಧಕರ ಬಗ್ಗೆ ಗೌರವ ಇಲ್ಲ ಇದು ನಾವು ಬಂದಿರುವಂತಹ ನಾವಿಂತಹ ತೀರ್ಮಾನಕ್ಕೆ ಬಂದಿದ್ದೀವಿ ಒಂದು ದೊಡ್ಡ ವಿಷಯ ಏನೋ ನಡೆದಾಗ ಒಂದಷ್ಟು ರೂಮರ್ಸ್ ಎಲ್ಲ ಹರ್ದಾಡುತ್ತಲ್ಲ ಹಾಗೆ ಅಷ್ಟೇ ಆ ತರದ್ ನೋಟಿಸ್ ಬಂದ್ರೆ ನಾವು ಇಷ್ಟೆಲ್ಲ ಮಾಡ್ತಾರೋ ಇಷ್ಟೆಲ್ಲ ಇರೋರು ಸುಮ್ಮನೆ ಇರ್ತಿದ್ವು ನಮ್ಗೆ ಗೊತ್ತೇ ಇಲ್ಲ ವಿಷಯ ಇದೇನಾಗಿದೆ ನಾವು ಮೊದಲು ಏಳು ವರ್ಷ ಒಂದು ಕೇಸ್ ನಡೆಸಿದ್ವಲ್ಲ ಅದು ಇದನ್ನ ಕೇಳಿದ್ರೆ ಕುಟುಂಬದವ್ರು ಕೇಳಬೇಕು ಅಥವಾ ಸರ್ಕಾರ ಕೇಳಬೇಕು ಅಂತ ಹೇಳಿದ್ರಲ್ಲ ಆವಾಗ ಆ ಕೇಸಿಂದ ನಾವು ಹೊರಗಡೆ ಬಂದು ಅಂದರೆ ನಮಗೆ ಸೋಲಾಯಿತು ಆವಾಗ ನಾವು ಆ ಕೇಸ್ ಪರವಾಗಿ ಅವರು ಗೆದ್ದುಕೊಂಡು ಹೋದರು ಬಾಲಕೃಷ್ಣ ಅವರ ಕುಟುಂಬದವರು ಅದಾದಮೇಲೆ ಇವರು ಅಪೀಲ್ ಆಗಿರೋದು ಬೇರೆ ಕೇಸ್ ಮುಖಾಂತರ ಅವ್ರದ್ದು ಅಣ್ಣ ತಂಗಿಯರ ಜಗಳದ್ದು ಒಂದು ಕೇಸ್ ಇತ್ತಲ್ಲ ಆ ಕೇಸ್ ನಂಬರಲ್ಲಿ ಇವರು ಎಂಟ್ರಿ ಆಗಿದ್ದಾರೆ ನಮಗೆ ಹಳೆ ಕೇಸಲ್ಲಿ ಇವರು ಬಂದಿದ್ದರೆ ನಮ್ಗೆ ಅಟ್ಲೀಸ್ಟ್ ಗೊತ್ತಾಗ್ತಿದೆ ನಮ್ಮ ಲಾಯರ್ಗಾದರೂ ಗೊತ್ತಾಗ್ತಿದ್ದಿಲ್ಲ ಅಲ್ಲಿ ಏನೋ ಬೆಳವಣಿಗೆ ಆಗ್ತಿದೆ ಅಂತೇಳಿ ಬಟ್ ಇವರು ಬೇರೆ ಕೇಸು ನಂಬರನ್ನು ಹಾಕ್ಕೊಂಡು ಅಲ್ಲಿ ಹೋಗಿ ಈ ಡೆಮಾಲಿಷನ್ಗೆ ಪರ್ಮಿಷನ್ ತಗೊಂಡಿದ್ದಾರೆ ಆ ಪರ್ಮಿಷನ್ ಹಾಗೆ ತಗೊಂಡಿದ್ದರಿಂದ ನಮಗೆ ಅದ್ರ ಮಾಹಿತಿ ಸಿಗ್ಲಿಲ್ಲ ಮತ್ತೆ ಅವ್ರು ನೋಡಿ ಎಷ್ಟು ಬುದ್ಧಿವಂತಂದ್ರೆ ಜನವರಿ ಇಪ್ಪತ್ತೈದಕ್ಕೆ ಅವ್ರಿಗೆ ಆರ್ಡರ್ ಬಂದಿದೆ ಜನವರಿ ಇಪ್ಪತ್ತೈದಕ್ಕೆ ಆರ್ಡರ್ ಬಂದಿದೆ ಇದೇ ವರ್ಷ ಬಟ್ ಅವರು ಡೆಮಾಲಿಶ್ ಮಾಡಿರೋದು ಮೊನ್ನೆ ಆಗಸ್ಟ್ ಎಂಟನೇ ತಾರೀಕು ಅಂದರೆ ಈ ಆರು ತಿಂಗಳಲ್ಲಿ ಸಾರಿ ಎಂಟು ತಿಂಗಳಲ್ಲಿ ಅವ್ರು ಯಾಕಾದರೂ ಅಂದ್ರೆ ನಾವು ಇಮಿಡಿಯೇಟ್ ಆಗಿ ನಮ್ಗೆ ಗೊತ್ತಾಗ್ಬಿಟ್ಟಿದ್ರೆ ನಾವು ಹೋಗಿ ಸ್ಟೇ ಆರ್ಡರ್ ತಂದು ಬರ್ತಿದ್ವಿ ಅಂದ್ರೆ ಪ್ರತಿಯೊಂದು ತೀರ್ಪು ಕೂಡ ಸ್ಟೇ ಆರ್ಡರ್ ಗೆ ಒಂದಷ್ಟು ಅವಧಿ ಇರುತ್ತೆ ನಾವು ಹೋಗಿ ತರ್ಬೋದಾಯ್ತು ಈ ವಿಷಯ ನಮ್ಗೆ ಗೊತ್ತಾಗ್ಬಾರ್ದು ಅಂತಾನೆ ಮುಚ್ಚಿಟ್ಟು ಅವ್ರು ಎಂಟು ತಿಂಗಳು ಬಿಟ್ಟು ಡೆಮಾಲಿಷ್ ಮಾಡಿದ್ದಾರೆ ಅಂತಾನೆ ಗೊತ್ತಾಗುತ್ತೆ ಅವರು ಒಂದು ದೊಡ್ಡ ಪ್ಲಾನ್ ಮಾಡ್ಕೊಂಡೇ ಇಳಿದಿದ್ದಾರೆ ಅಂತ ಮತ್ತೆ ನಮಗೆ ಹೇಗೆ ಗೊತ್ತಾಗುತ್ತೆ ಮಾಡ್ತಾರೆ ಅಂತ ಒಂದು ಮಾತಿದೆ ಮತ್ತೊಬ್ರು ಪೊಲಿಟಿಷಿಯನ್ಸ್ ಇನ್ಕ್ಲೂಡ್ ಆಗಿದ್ದಾರೆ ಅನ್ನೋ ಒಂದು ಮಾತಿದೆ ಇದ್ರ ಬಗ್ಗೆ ಇದ್ರೆ ಅವ್ರ ತಾತನ ಸಮಾಧಿಯನ್ನ ಯಾಕೆ ನೆಲಸಮ ಮಾಡ್ಬೇಕು ಏನ್ ಕಾರಣ ಏನು ವಿಷ್ಣುವರ್ಧನ್ ಅವರ ಸಮಾಧಿನ ಯಾಕೆ ನೆಲಸಮ ಮಾಡ್ಬೇಕಿತ್ತು ಅಭಿಮಾನಿಗಳನ್ನ ಒಳಗಡೆ ಬಿಡದಂಗೆ ಯಾಕೆ ತಡಿಬೇಕಾಗಿತ್ತು ಅಭಿಮಾನಿಗಳು ಅಲ್ಲಿ ಹೋದ್ರೆ ಗೇಟ್ ಅಲ್ಲಿ ಓಡದು ಒಂದು ಎಫ್ಐಆರ್ ಎಫ್ಐಆರ್ ಆಗಿದೆ ಮೂರ್ ಜನ ಅಭಿಮಾನಿಗಳನ್ನ ಹೊಡೆದಿದ್ದಾರೆ ಗೇಟ್ ಅಲ್ಲಿ ಯಾಕೆ ಅಷ್ಟೊಂದು ದಾರ್ಶ್ಯ ತಗೋಬೇಕಾಯ್ತು ಇಷ್ಟು ವರ್ಷಗಳು ಹದಿನಾಲ್ಕು ಹದಿಮೂರು ವರ್ಷ ಚೆನ್ನಾಗಿದ್ದಂಥವ್ರು ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದಂಥವ್ರು ಇದ್ದಕ್ಕಿದ್ದಂಗೆ ಈ ಥರದ ಬೆಳವಣಿಗೆಗಳು ಏನು ಮಾಡಿದ್ರು ಅಂದರೆ ಅವರಿಗೆ ಅಲ್ಲಿ ವಾಣಿಜ್ಯಾತ್ಮಕ ಉದ್ದೇಶಗಳಿದೆ ಒಂದು ಮಾಲ್ ಬರ್ತಿದೆ ಅಥವಾ ಒಂದು ಯಾವುದೊಂದು ಅಪಾರ್ಟ್ಮೆಂಟ್ ಬರ್ತಿದೆ ಅಂತ ಅಂದ್ಕೊಂಡ್ರೆ ಅಲ್ಲಿ ಅವ್ರ ತಾತನ ಸಮಾಧಿ ಕೂಡ ಅದಕ್ಕೆ ನೆಗೆಟಿವ್ ಅದು ಅಲ್ಲಿ ಯಾರು ಬಂದು ಫ್ಲಾಟ್ ಖರೀದಿ ಮಾಡಲ್ಲ ಸಮಾಧಿ ಪಕ್ಕದಲ್ಲಿ ಅಲ್ಲಿ ಯಾರು ಬಂದು ಮಾಲ್ ಕಟ್ಟಲ್ಲ ಸಮಾಧಿ ಪಕ್ಕದಲ್ಲಿ ಸೊ ಅವ್ರ ತಾತನ ಸಮಾಧಿ ಅಂತ ಇತ್ತು ಯಾರಿಗಾದ್ರೂ ಗೊತ್ತಾಗೋಂಥ ವಿಷಯ